ದೀಪಾವಳಿ ಹಬ್ಬದ ಶುಭಾಶಯಗಳು, ಶುಭಾಶಯಗಳು. ಹಬ್ಬವನ್ನು ಪ್ರತಿ ವರ್ಷನೂ ಮಾಡ್ತೀವಿ. ಭಾರತ ದೇಶದಲ್ಲಿ ಅನೇಕ ಹಬ್ಬಗಳನ್ನು ಮಾಡ್ತೀವಿ. ಆದರೆ ಈ ದೀಪಾವಳಿ ಹಬ್ಬ ಎಲ್ಲರೂ ಸಂತೋಷದಿಂದ, ಖುಷಿಯಿಂದ, ಉಮಂಗ ಉತ್ಸಾಹದಿಂದ ಉತ್ಸವ ಮಾಡುವಂಥ ಹಬ್ಬ. ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಸಿಹಿ ಅಡಿಗೆಯನ್ನು ಮಾಡಿ ಎಲ್ಲರೂ ಸೇರಿ ಖುಷಿಯಿಂದ ಮಾಡುವಂತಹ ಹಬ್ಬ. ಈ ದೀಪಾವಳಿ ಹಬ್ಬ ಅಂತಂದರೆ ಹೊಸ ವರ್ಷದ ಪ್ರಾರಂಭದ ದಿನ. ಈ ಸೃಷ್ಟಿಯ ಮೇಲೆ 1 1 1, 1ನೇ ತಾರೀಕು, 1ನೇ ತಿಂಗಳು, 1ನೇ ವರ್ಷ ಪ್ರಾರಂಭ ಆದ ದಿನ. ಅಂದರೆ ಲಕ್ಷ್ಮೀನಾರಾಯಣರ ಪಟ್ಟಾಭಿಷೇಕದ ದಿನ. ಅದಕ್ಕಾಗಿ ಈ ದಿನವನ್ನು ಇಷ್ಟೊಂದು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತದೆ. ಎಲ್ಲ ಕಡೆಗೂ ಬೆಳಕೇ ಬೆಳಕು. ಯಾಕೆ ಅಂತಂದರೆ ಎಲ್ಲ ಕಡೆಗೂ ಸಮೃದ್ಧಿ, ಎಲ್ಲ ಸಮೃದ್ಧಿಯ ಸೂಚನೆ. ಅದಕ್ಕೆ ಈ ದಿನವನ್ನು ಎಲ್ಲರೂ ಆಚರಣೆ ಮಾಡ್ತೀವಿ, ದೀಪ ಬೆಳಗಿಸ್ತೀವಿ, ಪಟಾಕ್ಷಿ ಹಾರಿಸ್ತೀವಿ, ಅಂಗಡಿಗಳ ಮುಂದೆ, ಮನೆಗಳ ಮುಂದೆ ಮಾಡ್ತೀವಿ. ಆಮೇಲೆ ಅದರ ಜೊತೆಗೆ ಆಧ್ಯಾತ್ಮದ ರಹಸ್ಯ ಏನು ಅಂತಂದರೆ, ಈಗ ಅರ್ಧಕಲ್ಪದ ಒಂದು ಹಳೆಯದಾಗಿರೋದನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ಳೋದು, ಮುಂದಿನ ಅರ್ಧಕಲ್ಪಕ್ಕಾಗಿ ಹೊಸದಾಗಿರೋದನ್ನು ಪ್ರಾರಂಭ ಮಾಡೋದು. ಈಗ ಸಾಮಾನ್ಯವಾಗಿ ದೀಪಾವಳಿಯ ಸಮಯದಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಬರೆದು ಶುಭ ಲಾಭ ಅಂತ ಬರಿತೀವಿ. ಸ್ವಸ್ತಿಕ ಚಿಹ್ನೆ 4 ಭಾಗ ಇರ್ತದೆ, ಶುಭ ಲಾಭ ಅಂತ ಬರಿತೀವಿ. ಇದು 4 ಭಾಗ ಅರ್ಥಾತ್ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಈ 4 ಯುಗಗಳಲ್ಲಿ ನಾವು ಹೇಗೆ ತಿರುಗ್ತಾ ಬಂದೀವಿ ಅನ್ನೋದಕ್ಕಾಗಿ ನಾವೇ ಸತ್ಯ ತ್ರೇತಾಯುಗದಲ್ಲಿ ದೇವತೆಗಳಿದ್ದೀವಿ, ದ್ವಾಪರ ಕಲಿಯುಗದಲ್ಲಿ ಸಾಧಾರಣ ಆಗಿದ್ದೀವಿ, ಪುನಃ ಮತ್ತೆ ದೇವತೆಗಳು ಆಗ್ತೀವಿ, ಪುನಃ ಈ ಭೂಮಿಯ ಮೇಲೆ ಸತ್ಯಯುಗ ಪ್ರಾರಂಭ ಆಗ್ತದೆ. ಆಮೇಲೆ ದೀಪಾವಳಿ ಸಮಯದಲ್ಲಿ ಹಳೇದಾಗಿರುವಂಥದ್ದನ್ನೆಲ್ಲ ತೆಗಿತೀವಿ, ಹೊಸದಾಗಿರೋದಂಥ ಎಲ್ಲ ಪ್ರಾರಂಭ ಮಾಡ್ತೀವಿ. ಅಂದರೆ ಅಂಗಡಿಗಳು, ಮನೆಗಳು ಸ್ವಚ್ಛ ಮಾಡ್ತೀವಿ, ತೊಳಿತೀವಿ, ಬಣ್ಣ ಹಚ್ಚುತ್ತೀವಿ. ಇದು ಈ ರೂಪದಿಂದ ಹಳೇದಾಗಿರೋದನ್ನು ಸ್ವಚ್ಛ ಮಾಡ್ತೀವಿ. ಇದು ನಾವು ಅರ್ಧಕಲ್ಪದಿಂದ ನಮ್ಮೊಳಗಡೆ ಏನು ಹಳೆಯ ಸ್ವಭಾವ ಸಂಸ್ಕಾರಗಳಿದಾವೋ, ನಮ್ಮಲ್ಲಿ ಏನು ಕಮಜೋರಿಗಳಿದಾವೋ ಅವುಗಳನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ಳೋದರ ಪ್ರತೀಕ ಆಗಿದೆ. ಆಮೇಲೆ ಮತ್ತೆ ದೀಪಾವಳಿಯಲ್ಲಿ ವ್ಯಾಪಾರಸ್ಥರು ಏನು ಮಾಡ್ತಾರೆ, ಪುಸ್ತಕವನ್ನು ಖಾತೆ ಪುಸ್ತಕ ಅಂತ ಇಡ್ತಾರೆ. ಆ ಖಾತೆ ಪುಸ್ತಕ ಹಳೆ ಪುಸ್ತಕವನ್ನು ಕ್ಲೋಸ್ ಮಾಡ್ತಾರೆ, ಹೊಸ ಪುಸ್ತಕವನ್ನು ಪ್ರಾರಂಭ ಮಾಡ್ತಾರೆ. ಅದು ನಾವು ಮಾಡಿರುವಂತಹ ವಿಕರ್ಮಗಳೇ ಇರಬಹುದು ಅಥವಾ ನಮ್ಮಲ್ಲಿರುವಂತಹ ಕಮಜೋರಿಗಳಿರಬಹುದು, ಹಳೇದಾಗಿರುವಂಥದ್ದನ್ನೆಲ್ಲ ಈ ಕಲಿಯುಗದ ಅಂತ್ಯ ಈ ಸಂಗಮ ಯುಗದಲ್ಲಿ ಸಮಾಪ್ತಿ ಮಾಡಿಕೊಳ್ಳುವಂಥ ಸಮಯ, ಹೊಸ ಖಾತೆಯನ್ನು ಪ್ರಾರಂಭ ಮಾಡುವ ಸಮಯ. ಹೊಸ ಖಾತೆ ಅಂತಂದರೆ ಹೊಸ ಜಗತ್ತಿಗೆ ಹೋಗೋದಕ್ಕಾಗಿ ನಮ್ಮಲ್ಲಿ ದೈವಿ ಸಂಸ್ಕಾರಗಳನ್ನು ತುಂಬಿಕೊಳ್ಳುವಂಥ ಸಮಯ ಅಂತಂದರೆ ಇದೇ ಸಂಗಮ ಯುಗದ ಸಮಯ. ದೀಪಾವಳಿ ಅಂತಂದರೆ ದೀಪಗಳ ಸಾಲು ಅಂತ ಹೇಳ್ತೀವಿ. ನಾವು ಕತ್ತಲಾಗಿತ್ತು ಅಂತಂದರೆ ಒಂದೇ ದೀಪ ಬೆಳಗ್ಗೆ ಇಡಬಹುದಾಗಿತ್ತು. ಆದರೆ ದೀಪಗಳ ಸಾಲು ಅಂತಂದರೆ ಪರಮಾತ್ಮ ಮಹಾಜ್ಯೋತಿ ಬಂದು ಆ ಜ್ಯೋತಿಯ ಮೂಲಕ ಜ್ಯೋತಿಯಿಂದ ಜ್ಯೋತಿಯನ್ನು ಬೆಳಗಿಸ್ತಾ ಬರ್ತಾರೆ. ಪರಮಾತ್ಮನು ನಾವೆಲ್ಲ ಆತ್ಮಗಳ ರೂಪಿ ಜ್ಯೋತಿಯನ್ನು ಬೆಳಗಿಸಿರುವಂತಹ ಪ್ರತೀಕವಾಗಿ ಈ ಸಂಗಮ ಯುಗದಲ್ಲಿ ಪರಮಾತ್ಮ ಬಂದು ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ಕೊಟ್ಟು ಜ್ಞಾನ ಯೋಗ ಅನ್ನುವಂತಹ ತುಪ್ಪವನ್ನು ಹಾಕಿ ನಾವು ಆತ್ಮಗಳ ಜ್ಯೋತಿಯನ್ನು ಬೆಳಗಿಸ್ತಾ ಇರುವಂಥ ಸಮಯ ಈ ಸಂಗಮ ಯುಗದ ಸಮಯ. ಯಾವಾಗ ನಾವು ಸತ್ಯ, ತ್ರೇತ, ದ್ವಾಪರ, ಕಲಿಯುಗದ ಸ್ಮೃತಿ ಮಾಡ್ಕೊಳ್ತೀವಿ, ಆಗ ಶುಭನೂ ಇದೆ, ಲಾಭನೂ ಇದೆ. ಯಾತಕ್ಕೆ ಸ್ಮೃತಿ ಮಾಡ್ಕೊಳ್ಳೋದು ಅಂತಂದರೆ, ನಾನೇ ಸತ್ಯಯುಗದಲ್ಲಿ ದೇವತೆಯಾಗಿದ್ದೆ, ಸತ್ಯ, ತ್ರೇತ, ದ್ವಾಪರ, ಕಲಿಯುಗದಲ್ಲಿ ಪುನರ್ಜನ್ಮ ಪಡಿತಾ ಪಡಿತಾ ಬಂದು ಸಾಧಾರಣ ಆಗಿದ್ದೆ, ಪುನಃ ಈಗ ಶ್ರೇಷ್ಠ ದೇವತಾ ಆಗ್ತೇನೆ ಅನ್ನುವಂತಹ ಸ್ಮೃತಿಯನ್ನು ಮಾಡಿಕೊಳ್ಳುವಂತಹ ದಿನ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ಈ ಸಂಗಮ ಯುಗದಲ್ಲಿ ದೀಪಾವಳಿಯ ದಿನ ಆಗಿ ಹೋಗಿರೋದಕ್ಕೆ ಫುಲ್ ಪಾಯಿಂಟ್ ಇಟ್ಬಿಡಬೇಕು, ಮುಂದೆ ಏನಾಗ್ತದೆ ಅಂತ ಚಿಂತೆ ಮಾಡಬಾರ್ದು. ಇವತ್ತಿನ ದಿನ ನಾವು ಸ್ಮೃತಿಯಲ್ಲಿ ಇರಬೇಕು, ಪರಮಾತ್ಮನ ನೆನಪಿನಲ್ಲಿರಬೇಕು, ಪುಣ್ಯದ ಗಳಿಕೆ ಮಾಡ್ಕೊಳ್ಬೇಕು, ಪುಣ್ಯದ ಕರ್ಮವನ್ನು ಮಾಡಬೇಕು. ಇದು ನಾವು ಸಂಪೂರ್ಣ ಜಮಾ ಮಾಡ್ಕೊಳ್ಳುವಂತಹ ಸಮಯ. ಅದಕ್ಕೆ ಪರಮಾತ್ಮ ತಿಳಿಸ್ಕೊಡ್ತಾರೆ, ಈ ಸಮಯದಲ್ಲಿ ನಮ್ಮಲ್ಲಿ ಎಲ್ಲ ದೈವಿ ಗುಣಗಳನ್ನು ಹಾಗೂ ದೈವಿ ಶಕ್ತಿಯನ್ನು ಹಾಗೂ ಈ ಎಲ್ಲವೂ ಒಳ್ಳೆಯದನ್ನು ತುಂಬಿಕೊಳ್ಳೋದು, ಕೆಟ್ಟದನ್ನು ತ್ಯಜಿಸೋದು, ಅರ್ಥಾತ್ ಕತ್ತಲೆಯನ್ನು ದೂರ ಮಾಡೋದು, ಬೆಳಕನ್ನು ತರೋದು. ಈ ಸೃಷ್ಟಿಯಲ್ಲಿ ಎಲ್ಲ ಕಡೆನೂ ಇವತ್ತು ನೋಡ್ತಾ ಇದ್ದೀವಿ, ಈ ಜಗತ್ತು ಪರಿವರ್ತನೆ ಆಗಬೇಕು ಅಂತ ಬಯಸ್ತೀವಿ. ಎಷ್ಟೋ ಜನ ವಿನಾಶ ಅಂತ ಹೇಳ್ತಾರೆ. ವಿನಾಶ ಅಂತ ಹೇಳಲಾರ್ದೇನೆ ಏನು ಹೇಳಬೇಕು ಅಂತಂದರೆ ಪರಿವರ್ತನೆ. ಪರಿವರ್ತನೆ ಜಗದ ನಿಯಮ. ಕಲಿಯುಗ ಪರಿವರ್ತನೆಯಾಗಿ ಇದೇ ಸೃಷ್ಟಿಯ ಮೇಲೆ ಸತ್ಯಯುಗ ಅನ್ನುವಂಥದ್ದು ಬರಲಿದೆ. ಸತ್ಯುಗಕ್ಕೆ ಹೋಗೋದಕ್ಕಾಗಿ ನಾವು ಪರಿವರ್ತನೆ ಆಗಿ ತಯಾರಿ ಆಗಬೇಕಾಗಿದೆ. ಆಮೇಲೆ ಈ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಲಕ್ಷ್ಮೀ ಪೂಜೆ ರಾತ್ರಿಯ ಸಮಯದಲ್ಲಿ ಮಾಡ್ತಾರೆ. ಲಕ್ಷ್ಮಿಗೆ ಬೇಡ್ಕೊಳ್ತಾರೆ, ಹೇ ದೇವಿ ಸಂಪತ್ತನ್ನು ಕೊಡು ಅಂತ. ನಾವು ವರ್ಷದಲ್ಲಿ ಒಂದು ದಿನ ಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಸಂಪತ್ತನ್ನು ಕೇಳಿದರೆ ಆ ಸಂಪತ್ತು ಸಿಗುವುದಾ?
ಕೇವಲ ಪೂಜೆ ಮಾಡುವುದು ಅಷ್ಟೇ ಅಲ್ಲ, ಆ ದೈವಿ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಆ ಪೂಜೆಗೆ ಯೋಗ್ಯ ಆಗುವುದು. ಅದಕ್ಕೆ ಮಾನವನಿಂದ ದೇವಮಾನವ ಆಗಬೇಕು ಅಂತ ಹೇಳ್ತೀವಿ. ಮಾನವನಿಂದ ದೇವಮಾನವ ಯಾವಾಗ ಆಗ್ತೀವಿ ಅಂದರೆ ದೈವಿ ಸಂಸ್ಕಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ದೇವತ ಆಗ್ತೀವಿ. ಅದಕ್ಕೆ ಹೊಸ ಜಗತ್ತಿಗೆ ಹೋಗೋದಕ್ಕಾಗಿ ತಯಾರಿ ಆಗಬೇಕಾಗಿದೆ. ಹೊಸ ಜಗತ್ತಿಗೆ ಹೋಗೋದಕ್ಕಾಗಿ ತಯಾರಿ ಆಗುವಂತಹ ಸಮಯವೇ ಈ ದೀಪಾವಳಿ. ದೀಪಾವಳಿಯ ಸಮಯದಲ್ಲಿ ಎಲ್ಲರಿಗೂ ಬೆಳಗ್ತೀವಿ. ಚತುರ್ದಶಿಯ ದಿನ ಎಲ್ಲ ಆರತಿಯನ್ನು ಬೆಳಗಲಾಗ್ತದೆ. ಹಾಗೂ ಈ ಒಂದು ಪಾಡ್ಯ ದಿನನೂ ಕೂಡ ಆರತಿಯನ್ನು ಬೆಳಗಲಾಗ್ತದೆ. ಆರತಿಯನ್ನು ಹೆಂಗೆ ಬೆಳಗ್ತೀವಿ ಅಂದರೆ ಈ ಬಲಗಡೆಯಿಂದ ಎಡಕ್ಕೆ ಆರತಿಯನ್ನು ಬೆಳಗ್ತೀವಿ. ಅಂದರೆ ನಾವೇ ಸತ್ಯ, ತ್ರೇತ, ದ್ವಾಪರ, ಕಲಿಯುಗದಲ್ಲಿ ಹೇಗೆ ತಿರುಗ್ತಾ ಬಂದೀವಿ, ನಾವು ಆತ್ಮಜ್ಯೋತಿಗಳು ಅನ್ನೋದಕ್ಕಾಗಿ. ಆಮೇಲೆ ದೇವರಿಗೂ ಕೂಡ ಆರತಿ ಬೆಳಗ್ತೀವಿ, ಲಕ್ಷ್ಮಿಗೂ ಕೂಡ ಆರತಿ ಬೆಳಗ್ತೀವಿ. ಹೇಗೆ ಅಂತಂದರೆ ಈ ರೀತಿ ಸುತ್ತಿ ಆರತಿ ಬೆಳಗ್ತೀವಿ, ತಿರುಗಿಸಿ ಆರತಿ ಬೆಳಗ್ತೀವಿ. ಯಾಕಂದರೆ ನಾವೇ ಈ ಚಕ್ರದಲ್ಲಿ ಸುತ್ತುತ್ತಾ ಸುತ್ತುತ್ತಾ ಬಂದಿರುವಂತಹ ಚೈತನ್ಯ ಜ್ಯೋತಿಗಳು ಅನ್ನುವಂತಹ ಸ್ಮೃತಿಗಾಗಿ ನಾವು ಚಕ್ರದಲ್ಲಿ ತಿರುಗ್ತಾ ತಿರುಗ್ತಾ ಬಂದು ಹೇ ಭಗವಂತ ನಿನಗೆ ಅರ್ಪಣೆ ಆಗಿದ್ದೀವಿ ಅನ್ನುವಂಥ ಸ್ಮೃತಿಗಾಗಿ. ಆಮೇಲೆ ದೀಪವನ್ನು ಬೆಳಗಿಸ್ಬೇಕು ಅಂದರೆ ಈಗೆಲ್ಲ ಫ್ಯಾಷನ್ಗಾಗಿ ಎಲೆಕ್ಟ್ರಿಕಲ್ ದೀಪಗಳು ಬಂದಾವ. ಆದರೆ ಮಣ್ಣಿನ ದೀಪವನ್ನೇ ಬೆಳಗಿಸುವಂತಹ ಪದ್ಧತಿ. ಮಣ್ಣಿನ ದೀಪನೇ ನಮ್ಮ ಹಿರಿಯರು ಯಾಕೆ ಮಾಡಿದ್ರು ಅಂದರೆ ಈ ದೇಹ ಅಂತಂದರೆ ಒಂದು ಹಣತೆ, 5 ತತ್ವಗಳಿಂದ ಸೃಷ್ಟಿಯಾಗಿರುವಂತಹ ಈ ದೇಹ ಒಂದು ಹಣತೆ. ಈ ದೇಹದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ಆತ್ಮಜ್ಯೋತಿಯಾಗಿರುವಂಥದ್ದು. ಆ ಆತ್ಮಜ್ಯೋತಿಯ ಸ್ಮೃತಿಕವಾಗಿ ಮಣ್ಣಿನ ಹಣತೆಯಲ್ಲಿ ಜ್ಯೋತಿಯನ್ನು ಬೆಳಗಿಸ್ತೀವಿ. ಅದಕ್ಕೆ ಪ್ರತಿ ವರ್ಷನೂ ನಾವು ಮಾಡ್ತೇವೆ. ಇದನ್ನು ತಿಳ್ಕೊಂಡು ಈಗ ಪರಮಾತ್ಮ ನಮಗೆ ತಿಳಿಸ್ಕೊಡೋದೇನು ಅಂತಂದರೆ, ಮಕ್ಕಳೇ, ಈಗ ನಾವು ಹೊಸ ಜಗತ್ತಿಗೆ ಹೋಗಬೇಕಾಗಿದೆ. ಹೊಸ ಜಗತ್ತಿಗೆ ಹೋಗಬೇಕು ಅಂತಂದರೆ ತಯಾರಿ ಆಗಬೇಕು. ಹೇಗೆ ತಯಾರಿ ಆಗಬೇಕು? ನಾವು ಹಬ್ಬ ಮಾಡಬೇಕು ಅಂದರೆ ಹೊಸ ಬಟ್ಟೆ ಹಾಕ್ಕೊಂಡು ಸಿಹಿ ಅಡುಗೆ ಮಾಡಿ ಹೇಗೆ ಹಬ್ಬ ಮಾಡ್ತೀವಿ, ಹಾಗೆ ಹೊಸ ಜಗತ್ತಿಗೆ ಹೋಗಬೇಕು ಅಂದರೆ ನಾವು ಹೊಸ ಬಟ್ಟೆಯನ್ನು ಹಾಕ್ಕೊಳ್ಬೇಕು. ಹೊಸದಾಗಿ ಉಮಂಗ ಉತ್ಸಾಹದಿಂದ ಇರಬೇಕು ಅಂದರೆ ಯಾವ ಬಟ್ಟೆ ಹಾಕ್ಕೊಳ್ಬೇಕು ಅಂತಂದರೆ ದೈವಿ ಗುಣಗಳ ಶೃಂಗಾರ ಮಾಡ್ಕೊಳ್ಬೇಕು. ದಿವ್ಯತೆ ಅನ್ನುವಂಥ ಬಟ್ಟೆಯನ್ನು ಧರಿಸಬೇಕು. ಯಾವಾಗ ನಾವು ದಿವ್ಯತೆ ಅನ್ನುವಂಥ ಬಟ್ಟೆಯನ್ನು ಧರಿಸ್ತೀವಿ, ದೈವಿ ಗುಣಗಳ ಶೃಂಗಾರ ಮಾಡ್ಕೊಳ್ತೀವಿ, ಆವಾಗ ನಿಜವಾದ ಹಬ್ಬ ಆಚರಣೆ ಮಾಡಿದಂತೆ. ಅದಕ್ಕೆ ಈ ಸಂಗಮ ಯುಗದಲ್ಲಿ ಈ ಒಂದು ದೈವಿ ಗುಣಗಳನ್ನು ಯಾವಾಗ ಅಳವಡಿಸಿಕೊಂಡು ನಮ್ಮ ಸಂಸ್ಕಾರಗಳನ್ನು ಪರಿವರ್ತನೆ ಮಾಡಿಕೊಂಡು ದೈವಿ ಸಂಸ್ಕಾರಗಳನ್ನು ಧಾರಣೆ ಮಾಡ್ಕೊಳ್ತೀವಿ, ಆಗ ಭವಿಷ್ಯದಲ್ಲಿ ಬರುವಂಥ ಜಗತ್ತಿಗೆ ಸ್ವಾಗತಿಸಿದಂತೆ. ನಾವೀಗ ಯಾವಾಗ ತಯಾರಾಗ್ತೀವಿ, ಹೊಸ ಜಗತ್ತಿನಲ್ಲಿ ನಾವೇ ದೇವಿ ದೇವತೆಗಳಾಗ್ತೀವಿ. ಅದಕ್ಕೆ ಶ್ರೀ ಲಕ್ಷ್ಮಿ ಶ್ರೀ ನಾರಾಯಣರ ರಾಜ್ಯ ಅಂತ ಹೇಳಲಾಗ್ತದೆ. ಶ್ರೀ ಲಕ್ಷ್ಮಿ ವಿಶ್ವದ ಮಹಾರಾಜ ಶ್ರೀ ನಾರಾಯಣ, ವಿಶ್ವದ ಮಹಾರಾಣಿ ಶ್ರೀ ಲಕ್ಷ್ಮಿ. ಆ ಶ್ರೀ ಲಕ್ಷ್ಮಿ ಶ್ರೀನಾರಾಯಣರ ಜಗತ್ತು ಈ ಭೂಮಿಯ ಮೇಲೆ ಬರಲಿದೆ. ಪ್ರತಿ 5000 ವರ್ಷಕ್ಕೊಮ್ಮೆ ಪುನಃ ಪುನಃ ಪ್ರವೃತ್ತಿ ಆಗ್ತದೆ. ಆ ಜಗತ್ತಿಗೆ ಹೇಳ್ತೀವಿ ಸ್ವರ್ಗ ಅಂತ ಹೇಳ್ತೀವಿ. ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ, ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವೂ ಸಮೃದ್ಧಿಯಾಗಿರುವಂಥ ಸಮಯ ಲಕ್ಷ್ಮೀನಾರಾಯಣ ರಾಜ್ಯ ಅದೇ ಈ ಭಾರತ ಭೂಮಿಯ ಮೇಲೆ ಇತ್ತು. ಪುನಃ ಈಗ ಆ ಭಾರತ ಭೂಮಿಯ ಮೇಲೆ ಬರಲಿದೆ. 5000 ವರ್ಷದ ಮೊದಲು ಇತ್ತು, ಈಗ 5000 ವರ್ಷಗಳು ಕಳೆದು ಮತ್ತೆ ಸಮೀಪದಲ್ಲಿ ಇದೇ ಭೂಮಿಯ ಮೇಲೆ ಹೊಸ ಜಗತ್ತು ಪ್ರಾರಂಭ ಆಗಲಿದೆ. ಅಂತಹ ಜಗತ್ತಿಗೆ ಹೋಗುವುದಕ್ಕಾಗಿ ತಯಾರಿಯಾಗುವಂತಹ ಶಿಕ್ಷಣ ಪರಮಾತ್ಮ ನಮಗೀಗ ಕೊಡ್ತಾ ಇದ್ದಾರೆ. ಈಗೆಲ್ಲ ಭೇದಗಳನ್ನು ಮರೆತು, ಎಲ್ಲ ಅಶಕ್ತತೆಗಳನ್ನು ಮರೆತು, ಎಲ್ಲ ವೀಕ್ನೆಸ್ಗಳನ್ನು ಮರೆತು ಅವುಗಳನ್ನು ತ್ಯಜಿಸಿ ಪರಮಾತ್ಮ ಇವತ್ತೇನು ಹೇಳಿದ್ರು ಅಂದರೆ, ನಿಮ್ಮ ಹತ್ರ ಏನು ಅನೇಕ ಬಂಧನಗಳಿದಾವೋ ಆ ಎಲ್ಲ ಬಂಧನಗಳ ಭಾರವನ್ನು ನನಗೆ ಕೊಟ್ಟು ಬಿಡಿರಿ. ಯಾವ ರೀತಿ ಮಕ್ಕಳು ತಮಗೆ ಬೇಡ ಆಗಿರುವಂಥದ್ದನ್ನು ತಂದೆ ತಾಯಿಗೆ ಬೇಡ ತಗೋ ಬೇಡ ತಗೋ ಅಂತ ತಂದೆ ತಾಯಿ ಕೊಡ್ತಾರೆ, ಹಾಗೆ ಪರಮಾತ್ಮನಿಗೆ ಎಲ್ಲವನ್ನು ಅರ್ಪಿಸಿ ನೀವು ಶ್ರೇಷ್ಠರಾಗಿ ಸಮರ್ಥರಾಗಿ ದೈವಿ ಗುಣಗಳಿಂದ ಸಂಪನ್ನರಾಗಿರಿ. ಆಗ ಹೊಸ ಜಗತ್ತಿಗೆ ನೀವೇ ಮಾಲೀಕರಾಗ್ತೀರಿ. ಅರ್ಥಾತ್ ಹೊಸ ಜಗತ್ತಿನಲ್ಲಿ ನೀವೇ ದೇವಿ ದೇವತೆಗಳಾಗ್ತೀರಿ. ಅದಕ್ಕೆ ನಮ್ಮ ಭಾರತ ಭೂಮಿಗೆ ಮಹಿಮೆ ಮಾಡ್ತಾರೆ. ಚಂದನ ಹೈ is ದೇಶಕ್ಕೆ ಧರತಿ, ತಪೋಭೂಮಿ ಹರ ಗ್ರಾಮ ಹೈ, ಹರ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ ಅಂತ. ಭಾರತ ಸುವರ್ಣ ಯುಗ ಆಗಿತ್ತು, ಬಂಗಾರದ ಪಕ್ಷಿಯಾಗಿತ್ತು, ಬಂಗಾರದ ಹೊಗೆ ಹಾಯ್ತಿತ್ತು ಅಂತ ಹೇಳ್ತಾರೆ. ಇದು ಕಥೆ, ಕನಸು, ಕಲ್ಪನೆ ಅಲ್ಲ. ಇದೇ ಭಾರತ ಭೂಮಿಯ ಮೇಲೆ ಎಲ್ಲದರಿಂದನೂ ಸಮೃದ್ಧಿ ಇರುವಂತಹ ಭೂಮಿ ಭಾರತ ಇತ್ತು. ಅಂತಹ ಭೂಮಿ ಮೇಲೆ ನಾವು ಜನ್ಮ ಪಡೆದಿದ್ದೀವಿ ಅಂದರೆ ನಾವು ಭಾಗ್ಯವಂತರಿದ್ದೀವಿ. ಪುನಃ ಇದೇ ಭೂಮಿ ಏನಾಗ್ತದೆ, ಎಲ್ಲದರಿಂದನೂ ಸಮೃದ್ಧಿ ಇರುವಂತಹ ಭೂಮಿ ಆಗ್ತದೆ. ಅಂತಹ ಭೂಮಿಗೆ ಹೋಗೋದಕ್ಕಾಗಿ ನಾವೇನಾಗಬೇಕಾಗಿದೆ ರೀ, ತಯಾರಿ ಆಗಬೇಕಾಗಿದೆ. ಅದಕ್ಕೆ ಪ್ರತಿನಿತ್ಯವೂ ಪರಮಾತ್ಮನನ್ನು ನೆನಪು ಮಾಡಿ ಪರಮಾತ್ಮನಿಂದ ಶಕ್ತಿಯನ್ನು ಪಡೆದು ನಮ್ಮ ಆಂತರಿಕವಾಗಿರುವಂತಹ ಶಕ್ತಿಯನ್ನು ಜಾಗೃತಿ ಮಾಡಿಕೊಂಡು ನಿಜವಾದ ದೀಪವನ್ನು ಬೆಳಗಿಸಿಕೊಂಡು, ಅದಕ್ಕೆ ನಂದಾದೀಪವನ್ನು ಬೆಳಗಿಸಿಕೊಂಡು ನಾವೆಲ್ಲ ಆತ್ಮಜ್ಯೋತಿಗಳಾಗಿ ಬೆಳಗೋಣ. ಅದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಓಂ ಶಾಂತಿ.